ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ Top 10 ಅಭಯಾರಣ್ಯಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 10ನೇ ಸ್ಥಾನದಲ್ಲಿ ಸತ್ಯಮಂಗಲ ವನ್ಯಜೀವಿ ಅಭಯಾರಣ್ಯ, ತಮಿಳುನಾಡು. ಟಾಪ್ 9ನೇ ಸ್ಥಾನದಲ್ಲಿ Silent Valley National Park, Kerala. Top 8ನೇ ಸ್ಥಾನದಲ್ಲಿ ಗ್ರೇಟ್ ಹಿಮಾಲಯ ರಾಷ್ಟ್ರೀಯ ಉದ್ಯಾನವನ, ಹಿಮಾಚಲ ಪ್ರದೇಶ. ಟಾಪ್ 7ನೇ ಸ್ಥಾನದಲ್ಲಿ ಭಗವಾನ್ ಮಹಾವೀರ ವನ್ಯಜೀವಿ ಅಭಯಾರಣ್ಯ, ಗೋವಾ. ಟಾಪ್ 6ನೇ ಸ್ಥಾನದಲ್ಲಿ ವಯನಾಡ ವನ್ಯಜೀವಿ ಅಭಯಾರಣ್ಯ, ಕೇರಳ. ಟಾಪ್ 5ನೇ ಸ್ಥಾನದಲ್ಲಿ ಕಲಕಾಡ ಮುಂಡತುರೈ ಹುಲಿ ಸಂರಕ್ಷಿತ ಪ್ರದೇಶ, ತಮಿಳುನಾಡು. ಟಾಪ್ 4ನೇ ಸ್ಥಾನದಲ್ಲಿ ನಾಗ್ಜೀರ ವನ್ಯಜೀವಿ ಅಭಯಾರಣ್ಯ, ಮಹಾರಾಷ್ಟ್ರ. ಟಾಪ್ 3ನೇ ಸ್ಥಾನದಲ್ಲಿ ಮುದ್ದುಮಲೈ ವನ್ಯಜೀವಿ ಅಭಯಾರಣ್ಯ, ತಮಿಳುನಾಡು. ಟಾಪ್ 2ನೇ ಸ್ಥಾನದಲ್ಲಿ ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ, ಕರ್ನಾಟಕ. ಟಾಪ್ 1ನೇ ಸ್ಥಾನದಲ್ಲಿ ಭದ್ರಾ ವನ್ಯಜೀವಿ ಅಭಯಾರಣ್ಯ, ಕರ್ನಾಟಕ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ Top 10 ಅಭಯಾರಣ್ಯಗಳು ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.